ನಮಸ್ಕಾರ ಎಲ್ರಿಗೂ, ನಾನು ramya jagath Mysuru. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಕಮೆಂಟನ್ನು ಮಾಡಿದ್ರಿ. ಬರುತ್ತೋ ಬರೋಲ್ವೋ, ನಿಲ್ಲಿಸ್ಬಿಟ್ಟಿದ್ದಾರಾ, ಯಾಕಂದರೆ ಎಲೆಕ್ಷನ್ ಆದಮೇಲೆ ನಿಲ್ಲಿಸ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು. ಸೊ ಇನ್ನು ಮುಂದೆ ಕಂಟಿನ್ಯೂ ಆಗುತ್ತಾ ಅಥವಾ ಬಂದ್ರೂ ಈ ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನು ಕಮೆಂಟಲ್ಲಿ ಕೇಳಿದ್ರಿ. ಹೌದು, ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣ ಇನ್ನೂ ಕೂಡ ಯಾರಿಗೂ ಬಂದಿಲ್ಲ. ಅದ್ರ ಬಗ್ಗೆ ತಿಳಿಸ್ತೀನಿ ನೀಟಾಗಿ. ಅದಕ್ಕಿಂತ ಮುಂಚೆ ಸಾಕಷ್ಟು ಜನ ಈ ಗುರುಕುಲ ಪ್ಲ್ಯಾಟ್ಫಾರ್ಮ್ ಮೂಲಕ ಅರ್ನ್ ಮಾಡ್ಬೋದಾ, ಅಂದರೆ ದುಡ್ಡು ಮಾಡ್ಬೋದಾ ಅಂತ ಅಂದ್ಬಿಟ್ಟು ಕಮೆಂಟ್ಗಳನ್ನು ಮಾಡಿದ್ರಿ. ತುಂಬ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದೆಯಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ, ಆ ಕಾರಣಕ್ಕೋಸ್ಕರ ದಿನಕ್ಕೆ ಹತ್ತು ಸಾವಿರ ದುಡಿಬೋದು, ಐದು ಸಾವಿರ ದುಡಿಬೋದು, ಹದಿನೈದು ಸಾವಿರ ದುಡಿಬೋದು ಅಂತೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತಾಯಿದ್ದಾರಲ್ಲ, ನಿಜನಾ ಅಂತ ಕೇಳಿದರೆ ಆ ಬಗ್ಗೆ ಹೇಗೆ ಆ ಗುರುಕುಲ, ಯಾವ ಗುರುಕುಲ ಅಂತ ಹೇಳೋದಕ್ಕೆ ಹೋಗಲ್ಲ. ಫಾರ್ ಎಕ್ಸಾಂಪಲ್ ಒಂದು ಬಸ್ ಗುರುಕುಲ ಅಂತ ತಗೊಳ್ಳಿ, ಬಸ್ ಗುರುಕುಲನೋ ಕಾರ್ ಗುರುಕುಲನೋ ಅಥವಾ ಟ್ರೈನ್ ಗುರುಕುಲ ಅಂತನಾದರೂ ತಗೊಳ್ಳಿ. ಒಟ್ಟಲ್ಲಿ ಆ ಗುರುಕುಲ ಪ್ಲ್ಯಾಟ್ಫಾರ್ಮು ಹೇಗೆ ವರ್ಕ್ ಆಗುತ್ತೆ, ಅದರಿಂದ ಹೇಗೆ ದುಡ್ಡು ಬರುತ್ತೆ ಅಥವಾ ಹೇಗೆ ದುಡ್ಡು ನೆಕ್ಸ್ಟ್ ಹೇಳ್ತೀನಿ ಸ್ಟೆಪ್ಗಳನ್ನೆಲ್ಲ ಕೂಡ ಅದು ಡೀಟೇಲ್ ಆಗಿ ವಿಡಿಯೋ ಬರುತ್ತೆ. ಮಧ್ಯಾಹ್ನ ಎರಡು ಗಂಟೆಗೆ ವಿಡಿಯೋ ಪೋಸ್ಟ್ ಆಗುತ್ತೆ. ಆಸಕ್ತಿ ಇರೋರು, ಅಂದರೆ ಆ ಗುರುಕುಲ ಅಪ್ಲಿಕೇಶನ್ ಬಗ್ಗೆ ಕೇಳ್ತಿದ್ದಂಥವ್ರು, ಸಾರಿ ಅಪ್ಲಿಕೇಶನ್ ಅಲ್ಲ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಕೇಳ್ತಿದ್ದಂಥವ್ರು ನೀವು ಮಧ್ಯಾಹ್ನ ಎರಡು ಗಂಟೆ ವಿಡಿಯೋನ ನೋಡ್ಬೋದಾಗಿದೆ. ಇನ್ನು ಈ ಗೃಹಲಕ್ಷ್ಮಿ ಯೋಜನೆಯ ವಿಚಾರಕ್ಕೆ ಬರೋದಾದರೆ, ಹೌದು, ಆಗಲೇ ಹೇಳ್ದಂಗೆ ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ, ಗ್ಯಾಪ್ ಗ್ಯಾಪ್ ಆಗ್ತಾಯಿದೆ. ಗೃಹಲಕ್ಷ್ಮಿ ಯೋಜನೆ ಮಾತ್ರ ಅಲ್ಲ, ಅನ್ನಭಾಗ್ಯ ಯೋಜನೆಯ ಹಣಗಳು ಕೂಡ ಕಂತುಗಳು ಸರಿಯಾಗಿ ಹೋಗ್ತಾ ಇಲ್ಲ. ಇಂಥ ಡೇಟ್ಗೆ ಅಥವಾ ಇಂಥ ತಿಂಗಳು ಕರೆಕ್ಟಾಗಿ ಪ್ರತಿ ತಿಂಗಳು ಹೋಗ್ತಾ ಇಲ್ಲ, ಗ್ಯಾಪ್ ಆಗ್ತಾಯಿದೆ. ಒಂದು ತಿಂಗಳು ಯಾರಿಗೂ ಬರ್ತಾನೆ ಇಲ್ಲ, ಇನ್ನೊಂದು ತಿಂಗಳು ಬರ್ತಾ ಇದೆ, ಈ ರೀತಿ ಆಗ್ತಾಯಿದೆ. ಒಂದು ಎರಡು ಮೂರು ವಾರಗಳ ಹಿಂದೆ ಪಬ್ಲಿಕ್ ಟಿ ವಿಯಲ್ಲಿ ರಂಗನಾಥ್ ಅವರು ಈ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದರು. ಫಂಡ್ಗಳು ಇಲ್ಲದ ಕಾರಣನೋ ಏನೋ ಗೊತ್ತಿಲ್ಲ, ಒಂದು ಯೋಜನೆಯ ಅನುದಾನವನ್ನು ಒಂದೆರಡು ತಿಂಗಳು ಸ್ಟಾಪ್ ಮಾಡಿ ತೆಗೆದು ಇನ್ನೊಂದು ಯೋಜನೆಗೆ ಹಾಕೋ ಹಾಕೋ ರೀತಿ ಕಾಣ್ತಾ ಇದೆ. ನೆಕ್ಸ್ಟ್ ಮತ್ತೆ ಇನ್ನೊಂದು ಗ್ಯಾರಂಟಿನ ನಿಲ್ಲಿಸಿ ಒಂದೆರಡು ತಿಂಗಳು ಸ್ಟಾಪ್ ಮಾಡಿ ಆ ಯೋಜನೆಯ ಅನುದಾನವನ್ನು ತೊಗೊಂಡು ಬಂದು ಇನ್ನೊಂದು ಯೋಜನೆಗೆ ಹಾಕೋ ರೀತಿ ಕಾಣ್ತಾ ಇದೆ. ಈ ರೀತಿ ಆದರೆ ಜನರಿಂದ ನೆಗೆಟಿವ್ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ ಅಂತ ಕೂಡ ಅವರು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದರು. ಅದೇ ರೀತಿ ಆದಂತೆ ಕಾಣ್ತಾ ಇದೆ. ಯಾಕಂದರೆ ಅನ್ನಭಾಗ್ಯ ಯೋಜನೆಯ ಹಣವನ್ನು ಕೂಡ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಬಿಡುಗಡೆ ಮಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆದು ಅಷ್ಟೇ. ಬಟ್ ಈ ಗೃಹಲಕ್ಷ್ಮಿ ಯೋಜನೆ ಡಿಪಾರ್ಟ್ಮೆಂಟ್ಗಳಲ್ಲಿ ಮಾಹಿತಿ ಬಂದಂತಹ ಪ್ರಕಾರ ಈ ತಿಂಗಳು ಇದೇನಿದೆ ಜುಲೈ ತಿಂಗಳಲ್ಲಿ ನಿಮಗೆ ಎರಡು ಕಂತಿನ ಹಣವನ್ನು ಕೂಡ ಒಟ್ಟಿಗೆ ಕೊಡ್ತಾರೆ ಅಂತ ಮಾಹಿತಿ ತಿಳಿದು ಬಂದಿದೆ. ಗ್ಯಾರಂಟಿಯಾಗಿ ನಾನು ಹೇಳೋದಕ್ಕೆ ಸಾಧ್ಯ ಇಲ್ಲ, ಬಟ್ ಅದೇ ಸಂಬಂಧಪಟ್ಟಂತಹ ಇಲಾಖೆಯಿಂದಲೇ ಬಂದಂಥ ಮಾಹಿತಿ ಈ ತಿಂಗಳು ಎರಡು ತಿಂಗಳದು ಕೂಡ ಹೋಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಈ ಯೋಜನೆಗಳೆಲ್ಲ ನಿಂತೋಗುತ್ತೆ ಅಂತ ಅಂತಂದರೆ, ಹೌದು, ಶುರುವಿನಲ್ಲಿ ಅಂದರೆ ಎಲೆಕ್ಷನ್ ರಿಸಲ್ಟ್ ಬಂದಂತಹ ಸಮಯದಲ್ಲಿ ನಮ್ಮ ಆಡಳಿತ ಪಕ್ಷದ ಶಾಸಕರೇ ಅಸಮಾಧಾನ ವ್ಯಕ್ತಪಡಿಸಿದರು. ಯೋಜನೆಗಳಿಗೆ ಹಣ ಹಾಕೋದ್ರಿಂದ ನಮ್ಮ ಒಂದು ಕ್ಷೇತ್ರದ ಅನುದಾನ ನಡೀತಾ ಇಲ್ಲ, ಸೊ ನಮಗೆ ಬರುವಂತಹ ಫಂಡ್ ಬರ್ತಾ ಇಲ್ಲ, ನಮ್ಮ ಕ್ಷೇತ್ರನ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ಯಾವುದೇ ರೀತಿಯಾದಂತಹ ಯೋಜನೆಗಳನ್ನು ಅಂದರೆ ಕಾಮಗಾರಿಗಳನ್ನು ಕೈಗೊಳ್ಳೋಕ್ಕಾಗ್ತಾ ಇಲ್ಲ, ಅಭಿವೃದ್ಧಿ ಕೈ ಕೆಲಸಗಳನ್ನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದು ಉಂಟು. ಆ ಬಗ್ಗೆ ಒಂದು ಸಮಿತಿಯನ್ನು ರಚನೆ ಮಾಡ್ತೀವಿ ಅಂತ ಕೂಡ ಸಚಿವರೇ ಹೇಳಿದ್ದು ಉಂಟು. ಆದರೆ ಮುಖ್ಯಮಂತ್ರಿಗಳು ಹೇಳಿರೋ ಪ್ರಕಾರ ಇದನ್ನು ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಯಾವ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಿಲ್ಲ, ಇದು ನಮ್ಮ ಒಂದು ಹೆಮ್ಮೆಯ ಒಂದು ಕಾರ್ಯಕ್ರಮಗಳು ನಮ್ಮ ಸರ್ಕಾರದ್ದು, ಸೊ ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಸೊ ಸದ್ಯಕ್ಕಂತೂ ನಿಲ್ಲಿಸುವಂತಹ ಯಾವುದೇ ರೀತಿಯಾದಂತಹ ಸೂಚನೆಗಳು ಕಾಣ್ತಾ ಇಲ್ಲ. ಬಟ್ ಬೇರೆ ಬೇರೆ ಫಂಡ್ಗಳಿಂದ ಅಮೌಂಟೆಲ್ಲ ತೆಗ್ದಿಲ್ಲ ಹಾಕ್ತಾ ಇದ್ದಾರೆ. ಸಾಕಷ್ಟು ಬೇರೆ ಅನುದಾನಗಳೇನಿರ್ತಿತ್ತು ಮುಂಚೆ, ಯೋಜನೆಗಳೇನಿರ್ತಿತ್ತು ಅದನ್ನು ಆ ಯೋಜನೆಯ ಅನುದಾನಗಳನ್ನೆಲ್ಲ ತಂದು ಈ ಗ್ಯಾರಂಟಿಗಳಿಗೆ ಹಾಕ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ರೈತರಿಗೆ ಮುಂಚೆ ಹನಿ ನೀರಾವರಿ ಡ್ರಿಪ್ ಇರಿಗೇಷನ್ ಮಾಡಬೇಕು ಅಂತಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಇರ್ತಿತ್ತು. ಆದರೆ ಈಗ ಆ ಸಬ್ಸಿಡಿನ ಕ್ಯಾನ್ಸಲ್ ಮಾಡಿ, ಅಂದರೆ ಎಸ್ ಸಿ ಎಸ್ ಟಿ ಅವ್ರಿಗಿದೆ, ಅವ್ರದ್ದೇನು ಕಡಿಮೆ ಮಾಡಿಲ್ಲ. ಮಾಮೂಲಿ ಜನರಲ್ ಅವ್ರಿಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಸಬ್ಸಿಡಿಯಿಂದ ತೊಗೊಬಂದು ಬರೀ ಟ್ವೆಂಟಿ ಫೈವ್ ಪರ್ಸೆಂಟ್ಗೋ ಟ್ವೆಂಟಿ ಏಯ್ಟ್ ಪರ್ಸೆಂಟ್ಗೋ ನಿಲ್ಲಿಸಿದ್ದಾರೆ. ಮಿಕ್ಕಿದ ಹಣ ಎಲ್ಲ ಕೂಡ ರೈತರೇ ಹಾಕಬೇಕು. ಅದರಲ್ಲೇ ಸಾಕಷ್ಟು ದುಡ್ಡು ಉಳಿಯುತ್ತೆ. ಯಾಕಂದರೆ ತುಂಬ ಜನ ರೈತರು ಹನಿ ನೀರಾವರಿ ಮಾಡಿಸ್ತಾಯಿದ್ರು. ಅದರಿಂದ ಸರ್ಕಾರದ ಅನುದಾನವನ್ನೇ ನಂಬಿಕೊಂಡು, ಯಾಕಂದರೆ ಇಲ್ಲಾಂದರೆ ಒಂದು ಎಕರೆಗೆ ತುಂಬ ಸಾವಿರಗಳು ಖರ್ಚಾಗುತ್ತೆ ಇವರೇ ಫುಲ್ ಮಾಡಿಸ್ಕೋಬೇಕು ಅಂತಂದರೆ. ಆ ರೀತಿ ಅನುದಾನಗಳನ್ನೆಲ್ಲ ಕಟ್ ಮಾಡಿದ್ದಾರೆ. ಎಪ್ಪತ್ತೈದು ಪರ್ಸೆಂಟ್ ಇದ್ದದ್ದು ಅನುದಾನವನ್ನು ತಗೊಬಂದು ಇಪ್ಪತ್ತೆಂಟು ಪರ್ಸೆಂಟ್ಗೋ ಇಪ್ಪತ್ತೈದು ಪರ್ಸೆಂಟ್ಗೋ ನಿಲ್ಲಿಸಿದ್ದಾರೆ. ಸೊ ಈ ರೀತಿಯಾಗಿ ಇದೊಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ ನಾನು. ಈ ರೀತಿ ಬೇರೆ ಬೇರೆ ಏನು ಮುಂಚೆ ಅನುದಾನಗಳಿತ್ತು ಅಂದರೆ ಪ್ರಚಲಿತ, ಅಂದರೆ ಜನರಿಗೆ ಈ ಥರ ಫುಲ್ ಹೈಪ್ ಕ್ರಿಯೇಟ್ ಆಗಿ ನ್ಯೂಸ್ ಆಗಿರಲ್ವಲ್ಲ, ಅಂತಹ ಯೋಜನೆಗಳಿಂದ ಅನುದಾನವನ್ನು ತೆಗೆದು ಈ ಗ್ಯಾರಂಟಿ ಯೋಜನೆಗಳಿಗೆ ಎಲ್ಲ ಹಾಕ್ತಾ ಇದ್ದಾರೆ. ಸೊ ಇದು ಕಂಟಿನ್ಯೂ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಒಟ್ಟಲ್ಲಿ ಒಂದರಿಂದ ತೆಗೆದು ಇನ್ನೊಂದಕ್ಕೆ ಹಾಕಿದಂಗೆ ಅಷ್ಟೇ ಲೆಕ್ಕ, ಇದು ಕಂಟಿನ್ಯೂ ಆಗುತ್ತೆ. ಸೊ ಚಿಂತೆ ಬೇಡ. ಇನ್ನೂ ಒಂದು ಮಾತು, ಈ ಗ್ಯಾರಂಟಿ ಯೋಜನೆಗಳ ಹಣವನ್ನು ನಂಬ್ಕೊಂಡು ದಯವಿಟ್ಟು ಕಮಿಟ್ಮೆಂಟ್ಸ್, ತಿಂಗಳ ಕಮಿಟ್ಮೆಂಟ್ಗಳನ್ನು ಮಾಡ್ಕೋಬೇಡಿ. ಬಂದಂತಹ ಹಣ ಒಂದು ಸೇವಿಂಗ್ಸ್ ಥರ ಇರಲಿ. ನಿಮ್ಮ ಪಾಡಿಗೆ ನೀವು ಕೆಲಸಗಳನ್ನು ಮಾಡಿ, ನಿಮ್ಮ ಪಾಡಿಗೆ ನೀವು ದುಡಿಮೆಯನ್ನು ಮಾಡಿ. ಕಷ್ಟಪಟ್ಟು ಏನು ನಾವು ದುಡಿತೀವಿ ಅದೇ ನಮಗೆ ಉಳಿಯುವಂಥದ್ದು. ಇದು ಬಂದರೆ ಎಕ್ಸ್ಟ್ರಾ ಬೋನಸ್ ಬಂದಂಗೆ ಬರಲಿ ಅಷ್ಟೇ. ಅದು ಬಿಟ್ಟು ಅದನ್ನೇ ನಂಬ್ಕೊಂಡು ದಯವಿಟ್ಟು ಬೇರೆ ಕಮಿಟ್ಮೆಂಟ್ಸ್ಗಳಿಗೆ ಇದಾಗಬೇಡಿ. ಈ ತಿಂಗಳು ಜುಲೈ ತಿಂಗಳಲ್ಲಿ ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣ ಬರುತ್ತೆ. ಮತ್ತೆ ಇದಕ್ಕೆ ಅನ್ನ ಬಗ್ಗೆ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಬೇಡಿ. ಹೇಳಿದ್ನಲ್ಲ, ಗ್ಯಾಪ್ ಕೊಡೋ ಥರ ಕಾಣ್ತಾ ಇದೆ. ಎರಡು ತಿಂಗಳು ಅದನ್ನು ಸ್ಟಾಪ್ ಮಾಡ್ತಾಯಿದ್ದಾರೆ, ಎರಡು ತಿಂಗಳು ಇದನ್ನು ಸ್ಟಾಪ್ ಮಾಡ್ತಾಯಿದ್ದಾರೆ, ಈ ರೀತಿ ಆಗ್ತಾಯಿದೆ. ಸೊ ಬಂದಾಗ ಬಂದಾಗ ತಗೊಳ್ಳಿ ಅಷ್ಟೇ. ಈ ತಿಂಗಳು ಬಂದಿಲ್ಲ ಅಂತೆಲ್ಲ ತಲೆನೇ ಕೆಡಿಸ್ಕೋಬೇಡಿ, ಅದ್ರ ಬಗ್ಗೆ ಇನ್ನು ಕಮೆಂಟು ಮಾಡಬೇಡಿ. ಬಂದಾಗ ಬಂದಾಗ ತಗೊಳ್ಳಿ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ, ನಿಮ್ಮ ಪಾಡಿಗೆ ನೀವು ದುಡಿಮೆಯಿಂದ ಸಂಪಾದನೆಯನ್ನು ಮಾಡಿ, ಅದು ಬೋನಸ್ ಥರ ಇಟ್ಕೊಳ್ಳಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಧ್ಯಾಹ್ನ ಎರಡು ಗಂಟೆಗೆ ಗುರುಕುಲ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಭಾಳಷ್ಟು ತಿಂಗಳುಗಳಿಂದ ಸಾಕಷ್ಟು ಜನ ಕೇಳಿದಂತಹ ವಿಡಿಯೋ. ಆ ಗುರುಕುಲ ಪ್ಲ್ಯಾಟ್ಫಾರ್ಮ್ ಮಾಹಿತಿ ಬರುತ್ತೆ. ಆಸಕ್ತಿ ಇರುವಂಥವ್ರು, ಆಸಕ್ತಿ ಎಲ್ಲರೂ ನೋಡಿ ಅಂತಲ್ಲ, ಅದರ ಬಗ್ಗೆ ತಿಳ್ಕೊಬೇಕಂತ ಇರೋರು, ಆಸಕ್ತಿ ಇರೋರು ನೀವು ಖಂಡಿತವಾಗ್ಲೂ ನೋಡ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.